ಎಲ್ಲರಿಗೂ ನಮಸ್ಕಾರ. ಹಾ ಇವತ್ತು ಈ ಮುಳಬಾಗಿಲು ಕ್ಷೇತ್ರಕ್ಕೆ ನಾವು, ನನ್ನ ಹೆಸರು ವೆಂಕಟೇಶ್ ಅಂತ, K P C C general secretary. ನಾನು ಇಲ್ಲಿ ಉಸ್ತುವಾರಿ ಇದ್ದೀನಿ. ಇಲ್ಲಿನ ಇಪ್ಪತ್ಮೂರರ ಕ್ಯಾಂಡಿಡೇಟ್ ಆದಂತ ನಮ್ಮ ಆದಿನಾರಾಯಣ ಅವರು ಮತ್ತು ಬ್ಲಾಕ್ ಪ್ರೆಸಿಡೆಂಟ್ ಆದಂತ ಅಮಾನುಲ್ಲಾ ಅವರು ಮತ್ತು ಹೀಗೆ ಅನೇಕ ಆ, ಹಿರಿಯ ಮುಖಂಡರನ್ನ ಇವತ್ತು ಇಲ್ಲಿ ನಾನು ಭೇಟಿ ಮಾಡಿದ್ದೀನಿ. ಎಲ್ಲರೂ ನಿನ್ನೆಯಿಂದನೇ ಬಹಳ ಉತ್ಸುಕರಾಗಿದ್ದಾರೆ. ಕಾಂಗ್ರೆಸ್ ಅಲ್ಲಿ ಯಾವ್ದೋ ಒಂದು ಹೋರಾಟ ಅಂದ್ರೆ ಆ, ಮುಳಬಾಗ್ಲು ಮೊದಲನೇ ಹೆಜ್ಜೆ. ಇಲ್ಲಿಂದಾನೇ ಪ್ರಥಮ, ಓಂ ಪ್ರಥಮ ನಾವು ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ಇದು ಶುಭ ಸೂಚಕ ಆಗಿದೆ. ಇಲ್ಲಿ ಆಲ್ರೆಡಿ ಬೆಳಗ್ಗೆಯಿಂದ ಒಂದು ಏಳೆಂಟು ಬಸ್ಗಳು ಹೊರಟಿದೆ. ಈಗ ಕೊನೆಯದಾಗಿ ಮೂರು ಬಸ್ ನಾವು ಇಲ್ಲಿಂದ ಹೊರಡ್ಸೋದ್ರ ಇದ್ದೀವಿ. ಇದರ ಉದ್ದೇಶ ಏನು ಅಂದ್ರೆ, ನಮ್ಮ ಮತ ನಮ್ಮ ಹಕ್ಕು. ಎ ಐ ಸಿ ಸಿ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ವಿರೋಧ ಪಕ್ಷ ನಾಯಕರಾದಂತ ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇವತ್ತು ಈ ರಾಜ್ಯದಲ್ಲಿ ಅನೇಕ ಎ ಐ ಸಿ ಸಿ ಮುಖಂಡರು, ಬೇರೆ ಬೇರೆ ರಾಜ್ಯದ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಸಹ ಒಳಗೊಂಡಂತೆ, ಕಾಂಗ್ರೆಸ್ನ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಬಹಳ ದೊಡ್ಡದಾದಂತ ಬೃಹತ್ ಪ್ರತಿಭಟನೆ ಒಂದು ನಡೀತಾ ಇದೆ. ಇದು ಬೆಂಗಳೂರಿಗೆ ಮಾತ್ರ ಸೀಮಿತ ಅಲ್ಲ, ಕರ್ನಾಟಕ ಮಾತ್ರ ಸೀಮಿತ ಅಲ್ಲ, ಇದು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಈ ಹೋರಾಟ ನಡೆಯುತ್ತೆ. ಅದಕ್ಕೆ ಚಾಲನೆಯನ್ನ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಇಂದ ನಾವು ಕೊಡ್ತಾ ಇದ್ದೀವಿ. ಹನ್ನೊಂದುವರೆಗೆ ನಮ್ಮ ರಾಹುಲ್ ಗಾಂಧಿ ಅವರು ಮತ್ತು ಅಧ್ಯಕ್ಷರು ಆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಬನ್ನಿ, ನಿಮ್ಮ ಹಕ್ಕನ್ನ ನೀವು ಚಲಾಯಿಸಬೇಕು. ಇದು ನಿಮಗಾಗಿ ಹೋರಾಟ. ನಾವೆಲ್ಲ ನಿಮ್ಮ ಜೊತೆ ನಿಂತಿದ್ದೀವಿ. ಇದು ನಿಮ್ಮ ಹೋರಾಟ. ನಮಸ್ಕಾರ.